ಮಿಡಲ್ ಕ್ಲಾಸ್ಗೆ ಗಿಫ್ಟ್ ಅನ್ನ ಕೊಡುತ್ತಾ ಕೇಂದ್ರ ಸರ್ಕಾರ. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಮಧ್ಯಮ ವರ್ಗಕ್ಕೆ ಬಂಪರು ಬಂಪರ್. ತೆರಿಗೆ ವಿನಾಯಿತಿ ಮಿತಿಯನ್ನ ಹೆಚ್ಚಿಸಲು ಕೇಂದ್ರ ಚಿಂತನೆಯನ್ನ ಮಾಡ್ತಾ ಇದೆ. ಹಲವು ವರ್ಷಗಳ ಬೇಡಿಕೆಗೆ ಕೇಂದ್ರ ಅಸ್ತು ಎನ್ನುವಂತ ಸಾಧ್ಯತೆ ಇದೆ. ಈ ಮೂಲಕ ಮಿಡಲ್ ಕ್ಲಾಸ್ ಮಂದಿಯ ಹೊರೆ ಇಳಿಕೆಯಾಗುವಂತ ಸಾಧ್ಯತೆ ಇದೆ. ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ಪ್ರಕಾರ 3 ಲಕ್ಷದವರೆಗೆ ತೆರಿಗೆ ಇಲ್ಲ. 3ರಿಂದ 7 ಲಕ್ಷದವರೆಗೆ 5% ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಇನ್ನು 7ರಿಂದ 10 ಲಕ್ಷದವರೆಗೆ 10% ರಷ್ಟು ತೆರಿಗೆ, 10ರಿಂದ 12 ಲಕ್ಷದವರೆಗೆ 15%ರಷ್ಟು ತೆರಿಗೆ ಇದೆ. ಇನ್ನು 12ರಿಂದ 15 ಲಕ್ಷದವರೆಗೆ 20% ತೆರಿಗೆಯನ್ನ ವಿಧಿಸಲಾಗ್ತದೆ. ಅದಾದ ಮೇಲೆ 15 ಲಕ್ಷ ಹೆಚ್ಚಿನ ಆದಾಯಕ್ಕೆ 30%ರಷ್ಟು ತೆರಿಗೆ ಇದೆ. ಈಗ ತೆರಿಗೆ ವಿನಾಯಿತಿಯ ಮಿತಿ 15 ಲಕ್ಷಕ್ಕೆ ಹೆಚ್ಚಿಸಲು ಚಿಂತನೆಯನ್ನ ಮಾಡ್ತಾ ಇದೆ. ಹೀಗಾಗಿ ತೆರಿಗೆಯ ಮಿತಿಯನ್ನ ಹೆಚ್ಚಿಸಿದ್ದೇ ಆದ್ರೆ ಮಿಡಲ್ ಕ್ಲಾಸ್ ಜನರಿಗೆ ಭಾರಿ ಅನುಕೂಲ ಆಗತ್ತೆ. ಮುಂಬರುವ 2025-26ನೇ ಸಾಲಿನ ಬಜೆಟ್ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿಬಿಟ್ಟಿದೆ. ಈ ಬಾರಿಯ ಬಜೆಟ್ ನಲ್ಲಿ ಮಿಡಲ್ ಕ್ಲಾಸ್ಗೆ ಗಿಫ್ಟ್ ಅನ್ನ ಕೊಡುತ್ತಾ ಕೇಂದ್ರ ಸರ್ಕಾರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ತೆರಿಗೆ ವಿನಾಯಿತಿಯ ಮಿತಿಯನ್ನ ಹೆಚ್ಚಿಸಲು ಕೇಂದ್ರ ಈಗ ಚಿಂತನೆಯನ್ನ ಮಾಡ್ತಾ ಇದೆ. ಈಗಾಗಲೇ ಅನೇಕ ಯೋಜನೆಗಳಿಗೆ ಮಧ್ಯಮ ವರ್ಗದವರು ಯಾವಾಗ್ಲೂ ಕೂಡ ಧ್ವನಿಯನ್ನ ಎತ್ತುತ್ತಾರೆ. ಹೀಗಾಗಿನೇ ಮುಂಬರುವಂತಹ ಬಜೆಟ್ ನಲ್ಲಿ ಮಧ್ಯಮ ವರ್ಗದ ಜನಕ್ಕೆ ಒಂದು ಆಫರ್ ಇದೆ. ಹಲವು ವರ್ಷಗಳ ಬೇಡಿಕೆಗೆ ಕೇಂದ್ರ ಸರ್ಕಾರ ಅಸ್ತು ಎನ್ನುವಂತ ಸಾಧ್ಯತೆ ಇದೆ. ಈ ಮೂಲಕವಾಗಿನೇ ಮಿಡಲ್ ಕ್ಲಾಸ್ ಮಂದಿಯ ಹೊರೆ ಇಳಿಕೆಯಾಗುವಂತ ಸಾಧ್ಯತೆ ಇದೆ. ಅದುವೇ ಟ್ಯಾಕ್ಸ್ ಸ್ಲ್ಯಾಬ್ ಪ್ರಕಾರ 3 ಲಕ್ಷದವರೆಗೆ ತೆರಿಗೆ ಇಲ್ಲವೇ ಇಲ್ಲ. 3ರಿಂದ 7 ಲಕ್ಷದವರೆಗೆ 5% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಅದಾದ್ಮೇಲೆ 7ರಿಂದ 10 ಲಕ್ಷದವರೆಗೆ 10% ರಷ್ಟು ತೆರಿಗೆಯನ್ನ ನೀವು ಕಟ್ಟಬೇಕಾಗತ್ತೆ. ಇನ್ನು 10ರಿಂದ 12 ಲಕ್ಷದವರೆಗೆ 15%ರಷ್ಟು ತೆರಿಗೆ ಇದೆ. 12ರಿಂದ 15 ಲಕ್ಷದವರೆಗೆ 20% ತೆರಿಗೆಯನ್ನ ವಿಧಿಸಬೇಕಾಗತ್ತೆ. ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಏನಾದ್ರೂ 15 ಲಕ್ಷದ ಹೆಚ್ಚಿನ ಆದಾಯ ನಿಮ್ಗಿದ್ರೆ, 15 ಲಕ್ಷಕ್ಕೂ ಮೀರಿ, ಆಗ 30%ರಷ್ಟು ತೆರಿಗೆ ಇದೆ. ಈಗ ವಿನಾಯಿತಿಯ ಮಿತಿಯನ್ನ 15 ಲಕ್ಷಕ್ಕೆ ಹೆಚ್ಚಿಸಲು ಚಿಂತನೆಯನ್ನ ಮಾಡ್ತಿದ್ದಾರೆ. ತೆರಿಗೆಯ ಮಿತಿಯನ್ನ ಹೆಚ್ಚಿಸಿದ್ದೇ ಆದ್ರೆ ಈಗ ಚಿಂತನೆಯನ್ನ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಎಲ್ಲಾದ್ರೂ ತೆರಿಗೆಯ ಮಿತಿಯನ್ನ ಹೆಚ್ಚಿಸಿದ್ದೇ ಆದ್ರೆ ಮಿಡಲ್ ಕ್ಲಾಸ್ ಜನರಿಗೆ ಭಾರಿ ಅನುಕೂಲ ಆಗತ್ತೆ.
ಯಾವಾಗ ಮಿಡಲ್ ಕ್ಲಾಸ್ ಮಂದಿಯ ಕೈಯಲ್ಲಿ ಹಣ ಓಡಾಡುತ್ತೆ, ಆಗ ಆರ್ಥಿಕ ದೃಷ್ಟಿಯಿಂದ ಸಾಕಷ್ಟು ಬೆಳವಣಿಗೆಗಳು ಆಗತ್ತೆ. ಇನ್ನು ಹಣದುಬ್ಬರದಿಂದ ಟ್ಯಾಕ್ಸ್ಗಳನ್ನ ಕಟ್ಟಿ ಜನ ಸಾಕಷ್ಟು ಹೈರಾಣಾಗಿ ಹೋಗಿದ್ರು ಅನ್ನುವಂತಾಗಿ ಸಾರ್ವಜನಿಕ ವಲಯದಲ್ಲಿ ಈ ಮಾತುಗಳಿತ್ತು. ಸದ್ಯ ಈಗ ಕೇಂದ್ರ ಮುಂಬರುವ ಬಜೆಟ್ ನಲ್ಲಿ ಈ ಒಂದು ಆಫರ್ ಅನ್ನ ಮಧ್ಯಮ ವರ್ಗಕ್ಕೆ ಕೊಟ್ಟಿದ್ದೇ ಆದ್ರೆ, ಅಂದ್ರೆ ತೆರಿಗೆಯ ವಿನಾಯಿತಿಯ ಮಿತಿಯನ್ನ ಹೆಚ್ಚಿಸಿದ್ರೆ ಭಾರಿ ಅನುಕೂಲ ಆಗುತ್ತೆ.